ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Sri vloggers and trends. ನಾನು ನಿಮ್ಮ ಯಶಸ್ವಿನಿ ದೀಪಕ್. ಇವತ್ತು ಮತ್ತೊಂದು ಹೊಸ ರೆಸಿಪಿಗಳ ಜೊತೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಹಾಗಾದರೆ ಬನ್ನಿ ನೋಡೋಣ ಈ ರೆಸಿಪಿ ಯಾವುದು, ಹೇಗೆ ಮಾಡೋದು, ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ. ಮೊದಲಿಗೆ ಇದರ ಹೆಸರು ಡ್ರೈಫ್ರೂಟ್ಸ್ ಕಡುಬು. ಬಹಳ ರುಚಿಯಾಗಿರುತ್ತೆ. ಹಬ್ಬಗಳ ಸಾಲಿಗೆ ಸ್ವೀಟ್ ರೆಸಿಪಿಗಳು ಬೇಕಾಗುತ್ತಲ್ವ, ಸೊ ಅಂಥ ಟೈಮಲ್ಲಿ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ, ಮಕ್ಕಳಿಗೆ ಬಹಳ ಇಷ್ಟ ಆಗುತ್ತೆ ಆ್ಯಂಡ್ ದೊಡ್ಡವರು ಕೂಡ ಇಷ್ಟಪಟ್ಟು ತಿಂತಾರೆ, no doubt about it. And ಇಲ್ಲಿ ಇಂಗ್ರೀಡಿಯೆಂಟ್ಸ್ ನೋಟ್ ಮಾಡ್ಕೊಳ್ಳಿ. ಮೊದಲಿಗೆ ನಾನು ಟೂಟಿ ಫ್ರೂಟಿ ಯೂಸ್ ಮಾಡ್ತಾ ಇದ್ದೀನಿ, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಹಾಗೆ ಡ್ರೈ ಫ್ರೂಟ್ಸಲ್ಲಿ ಗ್ರೇಪ್ಸ್ ಯೂಸ್ ಮಾಡ್ತಾ ಇದ್ದೀನಿ, ಒಣ ದ್ರಾಕ್ಷಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ದ್ರಾಕ್ಷಿನ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಗೋಡಂಬಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನಂತರ ಬಾದಾಮಿನ ಕಟ್ ಮಾಡಿ ಹಾಕ್ತಾ ಇದ್ದೀನಿ, ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಬಾದಾಮಿ ಹಾಕಿದ್ದೀನಿ. ಹಾಗೆ ವಾಲ್ನಟ್ ಹಾಕ್ಕೊತಾ ಇದ್ದೀನಿ, ಇದು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್. ನಂತರ ಚೆರ್ರಿ ಒಂದು ಐದರಿಂದ ಆರು ಸಣ್ಣಕ್ಕೆ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಂತರ ಖರ್ಜೂರ ಕಟ್ ಮಾಡಿ ಹಾಕಿದ್ದೀನಿ ಒಂದು ಎರಡರಿಂದ ಮೂರು. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಬಾಕ್ಸ್ನಲ್ಲಿ ಹಾಕಿ ಒಂದು ಸೈಡ್ಗೆ ಇಟ್ಕೊಳ್ಳಿ. ಒಂದು ಸ್ವಲ್ಪ ಕೊಬ್ಬರಿ ತುರಿ ಆದರೆ ಸಾಕಾಗುತ್ತೆ, ಒಣ ಕೊಬ್ಬರಿ ತುರಿ. ಜಾಸ್ತಿ ಹಾಕಿದ್ರೆ ನಿಮ್ಗೆ ಏನಾಗುತ್ತಪ್ಪ ಅಂದರೆ ಡ್ರೈ ಫ್ರೂಟ್ಸ್ ಫ್ಲೇವರ್ನ ಎನ್ಹಾನ್ಸ್ ಆಗೋಕ್ಕೆ ಬಿಡಲ್ಲ. ಸೊ ಕೊಬ್ಬರಿ ಕಮ್ಮಿ ಹಾಕಿದಾಗ ನಿಮಗೆ ಡ್ರೈ ಫ್ರೂಟ್ಸ್ ಸುವಾಸನೆ ಪರಿಮಳ ಗಮ್ ಅಂತ ಬರುತ್ತೆ. ನೀವು ಕಡುಬನ್ನ ಎಂಜಾಯ್ ಮಾಡುವಾಗ ಆ ಅರೋಮಾ ತುಂಬ ಚೆನ್ನಾಗಿ ಬರುತ್ತೆ. ಮೇಲೆ ಇನ್ನೊಂದು ಸ್ವಲ್ಪ ಟೂಟಿ ಫ್ರೂಟಿ ಹಾಕಿದ್ದೀನಿ. ಹಾಕಿ ಒಂದು ಸೈಡ್ಗೆ ಇಟ್ಕೊಂಡ ನಂತರ ಒಂದುನೂರು ಗ್ರಾಮ್ ಸಕ್ಕರೆ ತೊಗೊಂಡು ಮಿಕ್ಸಿ ಜಾರಲ್ಲಿ ಸಕ್ಕರೆ ಮತ್ತು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಏಲಕ್ಕಿ ಅಥವಾ ಏಲಕ್ಕಿ ಪುಡಿ ಎರಡರಲ್ಲಿ ಯಾವ್ದಾದ್ರು ಹಾಕ್ಕೊಂಡು ಫೈನ್ ಪೌಡರ್ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ನಾವು ಈಗಾಗಲೇ ಕಟ್ ಮಾಡಿ ಇಟ್ಟಿರೋವಂಥ ಡ್ರೈ ಫ್ರೂಟ್ಸ್ ಒಳಗೆ ಈ ಸಕ್ಕರೆ ಮತ್ತು ಏಲಕ್ಕಿ ಪುಡಿನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮಗೆ ಎಷ್ಟು ಅಳತೆಗೆ ಬೇಕೋ ಅಷ್ಟಕ್ಕೆ ಸೇರಿಸ್ಕೋಬೋದು, because dry fruits ಕೂಡ ಸ್ವೀಟ್ ಇರುತ್ತೆ, ಹಾಗೆ ಸಕ್ಕರೆ ಕೂಡ ಸ್ವೀಟ್ ಇರೋದ್ರಿಂದ ನೋಡಿಕೊಂಡು ಸೇರಿಸ್ಕೊಳ್ಳಿ, ಮಿಕ್ಸ್ ಮಾಡಿ ಇಟ್ಕೊಳ್ಳಿ ಈ ಥರ. ಈಗ ನಾವು ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಚಿರೋಟಿ ರವೆ, ಬಾಂಬೆ ರವೆ ಅಂತ ಏನು ಕರಿತೀವಿ ಅದನ್ನು ಒಂದು ನೂರೈವತ್ತು ಗ್ರಾಮಷ್ಟು ತೊಗೊಂಡು ಒಂದು ದೊಡ್ಡ ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಇದಾದ ನಂತರ ಒಂದು ಎರಡು table spoon, medium size table spoon ಅಲ್ಲೇ ಹಾಕುವಷ್ಟು ಮೈದಾ ಹಿಟ್ಟು ತೊಗೊತಾ ಇದ್ದೀನಿ. ಇದನ್ನು ಕೂಡ ಅದೇ ಬೌಲಲ್ಲಿ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ, ಸೋಂಪು ಹಾಕಿದ್ದೀನಿ ನಾನು, ನೀವು ಆಪ್ಷನಲ್ ಆಗಿ ಯೂಸ್ ಮಾಡಿ. ಸೋಂಪು ಗಮ್ ಅನ್ನೋ ಫ್ಲೇವರ್ ಇರುತ್ತೆ ಅಂತ ಹಾಕಿದ್ದೀನಿ. ನಂತರ ಇಲ್ಲಿ ನಾನು ಒಂದು ಚಿಟಿಕೆ ಉಪ್ಪು ಹಾಕಿದ್ದೀನಿ. ಇದನ್ನೆಲ್ಲ ನೀಟಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ, ಚೆನ್ನಾಗಿ ಹೊಂದತ್ತೆ ನಿಮಗೆ ಎಲ್ಲ ಕಡೆ ಅರಿಶಿನ ಮತ್ತು ಸೋಂಪು ಉಪ್ಪು ಎಲ್ಲನೂ ನೀಟಾಗಿ ಹದವಾಗಿ ಮಿಕ್ಸ್ ಆಗುತ್ತೆ. ಒಂದು ಸತಿ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಗಟ್ಟಿಯಾದ ಹಿಟ್ಟು ಕಲಿಸ್ಕೊಳ್ಳಿ. ಹಿಟ್ಟು ನಿಮಗೆ ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು, ಅಲ್ಲಿವರೆಗೂ ನೀಟಾಗಿ ಕಲಿಸ್ಕೊಳ್ಳಿ. ನೋಡಿ, ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿ ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆ ತೊಗೊಂಡು ಈ ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಸಾಫ್ಟನ್ನು ನಾದ್ಕೊಂಡು ಇಟ್ಕೋಬೇಕು. ಹಿಟ್ ಇದನ್ನು ಒಂದು ಕಡೆ ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಒಂದು ಹತ್ತರಿಂದ ಹದಿನೈದು ನಿಮಿಷ. ಎಣ್ಣೆ ಹಾಕಿ ಸಾಫ್ಟನ್ನು ಮಾಡೋದು ಅದು ಸಾಫ್ಟ್ ಆಗಿದೆ ಅನ್ನುವಾಗ ಮೇಲೆ ಒಂದು ಸ್ವಲ್ಪ ಎಣ್ಣೆ ಸವರಿ ಒಂದು ಹತ್ತರಿಂದ ಹದಿನೈದು ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡಿ ಅದನ್ನು. ನಂತರ ನೀವು ಸಣ್ಣ ಸಣ್ಣ ಬಾಲಾಗಿ ಮಾಡ್ಕೊಳ್ಳಿ.
ಅಂದರೆ ಚಪಾತಿ ಹಿಟ್ಟು ಏನು ಸೈಜ್ ತೊಗೊತೀರೋ ಅದನ್ನು ತೊಗೊಂಡು ಮಣೆ ಮೇಲೆ ಸ್ವಲ್ಪ ಹಿಟ್ಟನ್ನು ಹಚ್ಕೊಳ್ಳಿ, because ಇದು ಸ್ಟಿಕ್ಕಿ ಆಗಲ್ಲ ಅಂತ. ನಾನಿಲ್ಲಿ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚಪಾತಿ ಒತ್ತಾ ಇದ್ದೀನಿ. ಅಂದರೆ ಈ ಹಿಟ್ಟಲ್ಲಿ ಚಪಾತಿನ ಒತ್ಕೊತಾ ಇದ್ದೀನಿ, ಹಾಳೆ ಕಡುಬಿನ ಹಾಳೆಯಾಗಿ ಮಾಡ್ಕೊತಾ ಇದ್ದೀನಿ. ಒಂದು ದೊಡ್ಡ ಕಡುಬಿನ ಹಾಳೆ ಮಾಡಿಕೊಂಡು ನೀವು ಯಾವ ಸೈಜಿಗೆ ಬೇಕಾದ್ರೂ ಕಡುಬನ್ನ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಮಿನಿ ಕಡುಬು ಮಾಡಿದ್ದೀನಿ, ಮಕ್ಕಳಿಗೆ ಬಹಳ ಇಷ್ಟ ಆಗುತ್ತೆ. Then ಜಾಸ್ತಿ ಸ್ವೀಟ್ ತಿನ್ನೋಕ್ಕಾಗದೇ ಇರೋರು ಅಟ್ಲೀಸ್ಟ್ ಒಂದು ಎರಡು ಸ್ವೀಟ್ ಕಡುಬನ್ನ ತಿನ್ಬೋದು ಇದನ್ನು ಅಂತ. ನೋಡಿ, ಈ ಥರ ಹಾಳೆ ಮಾಡ್ಕೊಂಡ್ಮೇಲೆ ಒಂದು ಬೌಲ್ ತೊಗೊಂಡು ನಿಮಗೆ ಯಾವ ಸೈಜ್ ಬೌಲ್ ಬೇಕಾದ್ರೂ ತೊಗೊಂಡು ಹೀಗೆ ಶೇಪ್ ಕಟ್ ಮಾಡ್ಕೋಬೋದು. ನಿಮ್ಮ ಹತ್ರ ಕಡುಬಿನ ಮೌಲ್ಡ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಕೈಯಲ್ಲೇ ಕಟ್ ಮಾಡಿ ಹಾಗೆ ಕೈಯಿಂದನೇ ಫಿಲ್ ಮಾಡ್ತಾಯಿದ್ದೀನಿ, ಯಾವುದೇ ರೀತಿ ಮೋಲ್ಡ್ ಯೂಸ್ ಮಾಡಿಲ್ಲ. ಇಲ್ಲಿ ನೋಡಿ, ಚಿಕ್ಕ ಚಿಕ್ಕ ಹಪ್ಪಳದ ಹಾಳೆಗಳನ್ನಾಗಿ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ನಾನು ಮೊದಲಿಗೆ ಮೋದಕ ಮುಚ್ತಾ ಇದ್ದೀನಿ, because modak ಕೂಡ ನೋಡೋಕ್ಕೆ ಬಹಳ ಅಂದವಾಗಿರುತ್ತೆ, ಶೇಪ್ ಚೆನ್ನಾಗಿರುತ್ತೆ, ಮಕ್ಕಳು ಖುಷಿಯಾಗಿ ಎಂಜಾಯ್ ಮಾಡ್ತಾರೆ ಅದನ್ನು. ಆ್ಯಂಡ್ ನೀವು ಇದನ್ನು ಗಣಪತಿ ಹಬ್ಬ ಕೂಡ ಟ್ರೈ ಮಾಡ್ಬೋದು. ನೈವೇದ್ಯಕ್ಕೆ ನೀವೇನು ಕರ್ಗಡುಬು ಮಾಡ್ತೀರಾ ಅಲ್ವಾ, ಅದ್ರ ಜೊತೆ ಇದನ್ನು ಕೂಡ ಮಾಡಿಕೊಂಡು ಎರಡೂ ಕಡುಬನ್ನ ಟೇಸ್ಟ್ ಮಾಡ್ಬೋದು. ನೋಡಿ, ಇಲ್ಲಿ ಮೋದಕ ರೆಡಿ ಆಯಿತು. ಸೇಮ್ ಹಿಟ್ಟಲ್ಲಿ ಸೇಮ್ ಫಿಲ್ಲಿಂಗ್ ಹಾಕಿ ಮಾಡಿರೋಂಥ ಮೋದಕ ಇದು. ನಂತರ ನಾನಿಲ್ಲಿ ಕಡುಬು ಮುಚ್ಚೋದನ್ನ ಹೇಗೆ ಅಂತ ತೋರಿಸ್ತೀನಿ. Because ಇಲ್ಲಿ ಕಡುಬು ನಾನು ತುಂಬ ಪುಟ್ಟದಾಗಿ ಮಾಡ್ತಾ ಇರೋದ್ರಿಂದ ನಾನು ಯಾವುದೇ ರೀತಿ ನೀರು ಏನೂ ಹಚ್ತಾ ಇಲ್ಲ. ಫಿಲ್ಲಿಂಗ್ನ ಕರೆಕ್ಟಾಗಿ ಮಧ್ಯಕ್ಕೆ ಬರೋಂಗೆ ಹಾಕ್ಕೊಂಡು ನೋಡಿ, ಹಿಂಗೆ ಇಟ್ಕೊಂಡು ಭಾಳ ಸೂಕ್ಷ್ಮವಾಗಿ ಅದನ್ನು ಸುತೂರ ಕ್ಲೋಸ್ ಮಾಡ್ಕೊಂಬರ್ಬೇಕು. ನೋಡಿ, ಇಷ್ಟೇ. ಈ ಥರ ಮಾಡಿದ್ರೆ ನಿಮ್ಗೆ ಇಲ್ಲಿ ಕಡುಬು ಮೋದಕ ಎರಡೂ ರೆಡಿಯಾಗಿರುತ್ತೆ. ನಂತರ ನಾವು ಒಂದು ಬಾಣಲೆಯಲ್ಲಿ ಕಾಲು ಲೀಟ್ರಷ್ಟು ಎಣ್ಣೆ ಕಾಯಕ್ಕಿಟ್ಕೊಂಡು ಎಣ್ಣೆ ಚೆನ್ನಾಗಿ ಕಾದ ನಂತರ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡು ಕರಿಬೇಕಾಗತ್ತೆ. ಲೋ ಫ್ಲೇಮಲ್ಲಿಟ್ಟು ಇದನ್ನೆಲ್ಲ ಒಂದು ಸೈಡು ನಾಲ್ಕರಿಂದ ಐದು ನಿಮಿಷ ಕರಿದ ನಂತರ ನೀವು ಇನ್ನೊಂದು ಸೈಡನ್ನ ಇದನ್ನು ಟರ್ನ್ ಮಾಡ್ಕೋಬೇಕು. ನೋಡಿ, ಒಂದು ಸೈಡ್ ಆದಮೇಲೆ ನಾನೀಗ ಇನ್ನೊಂದು ಸೈಡ್ಗೆ ಟರ್ನ್ ಮಾಡ್ತಾಯಿದ್ದೀನಿ. ಇದು ಡ್ರೈ ಫ್ರೂಟ್ಸ್ ಒಳಗಡೆ ಫಿಲ್ಲಿಂಗ್ ಇರೋದ್ರಿಂದ ಜಾಸ್ತಿ ಕಾವಿಟ್ರೆ ಸೀದೋಗುತ್ತೆ. ಸೊ ಬಹಳ ಸೂಕ್ಷ್ಮವಾಗಿ ಸಣ್ಣ ಫ್ಲೇಮಲ್ಲೇ ನಿಧಾನಕ್ಕೆ ಕರ್ಕೊಳ್ಳಿ. ನೋಡಿ, ಈ ಥರ ಎರಡು ಸೈಡನ್ನ ನೀವು ಅವಾಗವಾಗ ಮೊಚ್ಚಿ ಕರಿಬೇಕಾಗತ್ತೆ. ಮಾಮೂಲಿ ನೀವು ಕರ್ಗಡುಬನ್ನ ಎಷ್ಟು ಕ್ರಿಸ್ಪಿಯಾಗಿ ತೆಗಿತೀರೋ ಇದನ್ನು ಕೂಡ ಅಷ್ಟೇ ಕ್ರಿಸ್ಪಿಯಾಗಿ ತೆಕ್ಕೋಬೋದು. ಈಗ ನೋಡಿ, ಕಡುಬು ರೆಡಿಯಾಗಿದೆ. ನಾನೀಗ ತೋರಿಸ್ತಾ ಇದ್ದೀನಿ. ಇಷ್ಟು ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ, ಆವಾಗ ನೀವು ತೆಕ್ಕೋಬೋದು ಎಣ್ಣೆಯಿಂದ. ಹಾಗೆ ಮೋದಕಕ್ಕೂ ಕೂಡ ಸೇಮ್ ಪ್ರೊಸೀಜರ್ನ ನಾವು ಫಾಲೋ ಮಾಡ್ತಾ ಇದ್ದೀವಿ. ಮೋದಕನೂ ಎರಡೂ ಸೈಡು ಕರೆದು ಎಣ್ಣೆಯಿಂದ ಈಚೆ ತೆಕ್ಕೋಬೋದು. ಫ್ರೆಂಡ್ಸ್, ಈ ರೆಸಿಪಿನ ಹಬ್ಬಗಳ ಟೈಮಲ್ಲಿ ನೀವು ಕೂಡ ಟ್ರೈ ಮಾಡಿ ಹೇಗಿದೆ ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಿಳಿಸಿ. ಈ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಮುಂದೆ ಮತ್ತಷ್ಟು ಹೊಸ ರೆಸಿಪಿಗಳ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Please wait for my next recipe. Bye bye.